ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ.
ರಾಜಿ ಬೈದಿಂದ ನಂಜಮ್ಮ ಹೇಗಾದರೂ ಮಾಡಿ ಆ ಕಲಿ ಎಲ್ಲಿದ್ದಾನೆ ಅಂತ ಕಂಡುಹಿಡಿಲೇಬೇಕು, ಇಲ್ಲ ಅಂತಂದರೆ ಆ ಸಿಂಗಾರಮ್ಮ ನನ್ನನ್ನಂತೂ ಸುಮ್ಮನೆ ಬಿಡಲ್ಲ, ಅಡ್ಡಡ್ಡ ಸೀಳಾಕ್ಬಿಡ್ತಾಳೆ ಅವಳು. ಮರಕ್ಕೆ ನ್ಯಾತಾಕ್ಬಿಟ್ರು ನ್ಯಾತಾಕ್ಬಿಡ್ತಾಳೆ. ಆ ಯವ್ವ ತುಂಬ ಘಟ್ ಘಟ್ಗಿತಿ ಅಂತ ಹೇಳ್ತಾರೆ. ಅಯ್ಯೋ ಇದ್ಯಾಕೆ ಹಿಂಗೆ ಆಡ್ತಿದ್ದೀಯ ನೀನು, ನಾನು ಇಲ್ವಾ, ಏನಾದರೂ ಒಂದು ಮಾಡೋಣ ಸುಮ್ಮನಿರು, ತಪ್ಪು ಮಾಡಬೇಕಾದ್ರೆ ಇಲ್ಲದೇ ಇರೋ ಭಯ ಇವಾಗ ಯಾಕೆ ನಿನಗೆ ಇಷ್ಟೊಂದು ಭಯ, ಸುಮ್ಮನಿರು ಅಂತ ಹೇಳಿದಾಗ ನೀನೇನೋ ಸುಮ್ಮನಿರು ಅಂತೀಯ, ಆದರೆ ಈ ಸಮಸ್ಯೆಗೆ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ನನಗೂ ಕೂಡ ಸ್ವಲ್ಪ ಗೊತ್ತಾಗಬೇಕಲ್ವ ಅಂತ ಹೇಳಿದಾಗ ಇದಕ್ಕೆ ಸರಿಯಾದ ಪರಿಹಾರ ಅಂತಂದರೆ ರಾಧಾ ಅಂತ ಹೇಳ್ತಾರೆ. ರಾಧಾನ ಅವಳೇನು ಮಾಡ್ತಾಳೆ ಅಂತ ಹೇಳಿದಾಗ ನಿನ್ನೆ ನೀನು ಸುಮ್ಮನಿರು ನಾನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ರಾಧನ ಬರೋಕ್ಕೆ ಹೇಳ್ತಾರೆ. ಬಂದ ರಾಧಾ, ಇಬ್ಬರು ನನ್ನನ್ನು ನೆನೆಸ್ಕೊಂಡ್ಬಿಟ್ಟಿದ್ದಾರಲ್ಲ ಏನು ಸಮಾಚಾರ ಅಂತ ಕೇಳಿದಾಗ, ಅದೇ ಕಣವ್ವ ನಿನ್ನಿಂದ ಒಂದು ಸಹಾಯ ಆಗಬೇಕಾಗಿತ್ತು ಅಂತ ಹೇಳಿದಾಗ, ಈ ರಾಜಿ ಇದ್ದಾಳಲ್ಲ ಒಂದು ಎಡವಟ್ಟು ಕೆಲಸನ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆ ಕಲಿನ ತೊಗೊಂಡು ಬಂದು ಇವಳು ಮನೇಲಿ ಇಟ್ಕೊಂಡಿದ್ಲು, ಆದರೆ ಆ ಕಂಟಿ ಬಂದು ಅವನನ್ನು ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಇವಾಗ ಭಯ ಪಡ್ತಾ ಇದ್ದಾಳೆ, ಅವರಮ್ಮ ಇವಳನ್ನ ಸುಮ್ಮನೆ ಬಿಡ್ತಾಳ ಅಂತ ಹೇಳಿದಾಗ, ಏನು ಕಲಿಗೆ ನೀವು ಆಶ್ರಯ ಕೊಟ್ಟಿದ್ರ, ಹಾಗಾದರೆ ನೀವು ಕೆಟ್ಟಂಗೆ, ಕಂಟಿ ಅಂತೂ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ, ನಾ ನಾನು ಮೊದಲೇ ಎದುರಿದ್ದೀನಿ, ನೀನು ಇನ್ನಷ್ಟು ಎದುರಿಸ್ಬೇಡ ರಾಧಾ, ಇದಕ್ಕೇನಾದರೂ ಒಂದು ಪರಿಹಾರ ಕೊಡಿಸು, ನಾವು ಎಂತೆಂಥ ಸಮಯದಲ್ಲಿ ಒಟ್ಟಾಗಿಲ್ವಾ ಅಂತ ಹೇಳಿದಾಗ, ಅದನ್ನು ಸರಿಯೇ, ನಾವೇ ಏನಾದರೂ ಒಂದು ಉಪಾಯ ಮಾಡಲೇಬೇಕು ಅಂತ ಹೇಳಿ ಒಂದು ಒಂದೆರಡು ನಿಮಿಷ ಯೋಚನೆ ಮಾಡಿ ಸಿಕ್ತು ಉಪಾಯ ಅಂತ ಹೇಳ್ತಾಳೆ. ಏನದು ಅಂತ ಹೇಳಿದಾಗ, ನಾವು ಕಂಟಿ ಮಾವನಿಗೆ ಬ್ಲ್ಯಾಕ್ ಮೇಲ್ ಮಾಡೋದು ಅಂತ ಹೇಳ್ತಾರೆ. ಏನು ಕಂಟಿಗೆ ಬ್ಲ್ಯಾಕ್ ಮೇಲಾ, ಅವನಿಗೇನಾದರೂ ಗೊತ್ತಾದರೆ ಅಷ್ಟೇ, ನಮ್ಮ ಮೂರು ಜನನ ಪಿರಾಣ ಹೋಗ್ಬಿಡುತ್ತೆ ಅಂತ ಹೇಳಿದಾಗ, ನೀನೇನು ಹೆದ್ರುಕೋಬೇಡ, ನಾನು ಅವನ ಹತ್ರ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಕಂಟಿಗೆ ಫೋನ್ ಹಚ್ಚಿದ ರಾಧಾ, ಕಲಿನ ಎಲ್ಲಿ ಬಚ್ಚಿಟ್ಟಿದೆಯಾ ಹೇಳು ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಂಟಿಗೆ ಕೋಪ ಬರುತ್ತೆ. ಯಾವಳೆ ನೀನು ಅಂತ ಹೇಳಿದಾಗ, ನಾನು ಯಾರಾದರೆ ನಿನಗೇನು, ಮೊದಲು ಕಲಿನ ಎಲ್ಲಿ ಬಚ್ಚಿಟ್ಟಿದ್ದೀಯಾ ಅದನ್ನು ಹೇಳು ಫಸ್ಟು ಅಂತ ಹೇಳಿದಾಗ, ಯಾವಳೆ ನೀನು, ತಲೆಗಿಲೆ ಕೆಟ್ಟಿದೆಯಾ ಹೇಗೆ, ಯಾರಿಗೇನು ಕ್ವಶನ್ ಕೇಳ್ತಾ ಇದೀಯಾ ಅನ್ನೋದು ಅರ್ಥ ಆಗ್ತಾ ಇದೆಯಾ ನಿನಗೆ, ಅಟ್ಟಾಡ್ಸ್ಕೊಂಡು ಹೊಡಿತೀನಿ ಬಂದರೆ ಅಂತ ಹೇಳಿದಾಗ, ನೀನು ಆ ಕೆಲಸ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀನೇನಾದರೂ ಕಲಿನ ಎಲ್ಲಿ ಬಚ್ಚಿಟ್ಟಿದೀಯಾ ಅಂತ ಹೇಳದೆ ಹೋದರೆ ನೀನು ಹೆಂಡತಿ ಸತ್ತಿರೋ ವಿಷಯ ನಿಮ್ಮ ಅವ್ವನಿಗೆ ಹೇಳಬೇಕಾಗುತ್ತೆ. ನಿಮ್ಮವ್ವ ಅಂದರೆ ನಿನಗೆ ತುಂಬಾ ಪ್ರೀತಿ ಅಲ್ವಾ, ಅವಳನ್ನ ಹೇಗಾದರೂ ಮಾಡಿ ಉಳಿಸ್ಕೋಬೇಕು ಅಂತ ಅಂದ್ಬಿಟ್ಟು ನೀನು ಹೆಂಡತಿ ಸತ್ತಿರೋ ವಿಷಯ ಅವಳಿಂದ ಮುಚ್ಚಿಟ್ಟಿದೆಯಲ್ವಾ, ಆ ಸತ್ಯ ಬಹಿರಂಗ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ರಾಜಿ ಮತ್ತು ನಂಜಮ್ಮನಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಇವಳು ಏನು ಈ ಪಾಟಿ ಮಾತಾಡ್ತಾ ಇದ್ದಾಳೆ, ಇವಳಿಗೇನಾದರೂ ಬುದ್ಧಿಗಿದ್ದಿ ಇದೆಯಾ, ಆ ಕಂಟಿ ಕೈಗೇನಾದರೂ ಇವಳು ಸಿಕ್ಕಿದ್ರೆ ಅಷ್ಟೇ ಆಮೇಲೆ ಅಂತ ಹೇಳ್ತಾರೆ. ಆದರೂ ಇವಳು ಧೈರ್ಯಕ್ಕೆ ಮೆಚ್ಚಲೇಬೇಕು. ವಯಸ್ಸು ಚಿಕ್ಕದಿದ್ರು ಎಷ್ಟೊಂದು ಕುತಂತ್ರ ಬುದ್ಧಿ ಇಟ್ಕೊಂಡಿದ್ದಾಳೆ ನೋಡು, ಅವಳ ತಲೆಯಲ್ಲಿ ಏನು ಬುದ್ಧಿ ತುಂಬಿಕೊಂಡಿದ್ದಾಳೆ ಅಂತ ಒಬ್ರಿಗೊಬ್ರು ಮಾತಾಡ್ಕೊಳ್ತಾರೆ. ಇಲ್ಲಿ ಈ ಕಡೆ ಏಯ್ ಯಾವಳೆ ನೀನು, ನಮ್ಮವ್ವನ ತಂಟೆಗೇನಾದರೂ ಬಂದರೆ ನಾನು ಸುಮ್ಮನೆ ಬಿಡಲ್ಲ ಅಂತ. ನೀನು ಕಲಿ ಇನ್ನ ಎಲ್ಲಿ ಬಚ್ಚಿಟ್ಟಿದ್ಯಾ ಅಂತ ಹೇಳ್ಬಿಡು, ಅಷ್ಟೇ ಸಾಕು ಅಂತ ಹೇಳ್ತಾಳೆ. ಇನ್ನು ಮುಗೀತು ಕಣೆ ನಿನ್ನ ಕತೆ ಅಂತ ಅಂದ್ಬಿಟ್ಟು ಕಂಠಿ ಅವರು ಕೋಪದಿಂದ ಹೇಳ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.